Neha Hiremath ಅವರ ನಿವಾಸಕ್ಕೆ ಏನು ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ Pramod Muthalik ಅವರು ಆಗಮಿಸಿದ್ದಾರೆ. ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳುವಂಥ ಕೆಲಸ ಮಾಡಿದ್ದಾರೆ. ನನ್ನ ಜೊತೆಗೆ Pramod Muthalik ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ನೇಹಾ ಹಿರೇಮಠ ಅವರ ಮನೆಗೆ ಆಗಮಿಸಿದಿರಿ, ಅವರ ಕುಟುಂಬಸ್ಥರಿಗೆ ಈಗಾಗಲೇ ಸಾಂತ್ವನವನ್ನು ಹೇಳಿದಿರಿ.
ನೋಡಿ, ಈ ಒಂದು ಹುಬ್ಬಳ್ಳಿಯ ಪ್ರಕರಣ ಇವತ್ತು ಇಡೀ ದೇಶ ವ್ಯಾಪಿಸಿದೆ, ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಅವ್ರಿಗೊಂದು ಸ್ವಲ್ಪ ಸಮಾಧಾನ ಆಗಿದೆ. ಇನ್ನೊಮ್ಮೆ ಈ ರೀತಿಯ ನನ್ನ ಮಗಳಿಗೆ ಆದ ಹಾಗೆ ಬೇರೆಯವರಿಗೆ ಆಗಬಾರದು ಅಂದರೆ ಆ ಫಯಾಜನಿಗೆ ಸಾವು ಅಂದರೆ ಗಲ್ಲು, ಎನ್ಕೌಂಟರ್ ಅಂತನ್ನುವಂಥದ್ದು ಅವರ ಕುಟುಂಬಸ್ಥರ ಬಾಯಿಂದ ಬರ್ತಾ ಇದೆ. ಅಂದರೆ ಎಷ್ಟು ನೋವಾಗಿದೆ ಅಂತನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ನಾನು ಹೇಳೋದು, ಸರ್ಕಾರದ ಮೇಲೆ ಇವತ್ತು ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಾನು CIDಗೆ ನೇಮಿಸಿದೆ, ವಿಶೇಷ ಕೋರ್ಟ್ ನೇಮಿಸಿದೆ. ಯಾಕೆ ನೇಮಿಸಿದಿರಿ ಅಂತಂದರೆ ಈಗ ಚುನಾವಣೆ ಇದೆ, ರಿವರ್ಸ್ ಹೊಡಿತಾ ಇದೆ ಕಾಂಗ್ರೆಸ್ನವ್ರಿಗೆ. ಸೊ ಹಾಗಾಗಿ ಇಮಿಡಿಯೇಟ್ ಇದೇ ಪ್ರಕ್ರಿಯೆ ನೀವು ಹಿಂದೆ ನಡೆದಂಥ ಘಟನೆಗಳಲ್ಲಿ ಮಾಡಿದರೆ ನೇಹಾ ಬದುಕ್ತಿದ್ಲು. 100ಕ್ಕೆ 100 ಹೇಳ್ತೇನೆ, ನೇಹಾ ಮೇಲೆ ಘಟನೆ ಆಗ್ತಾ ಇರಲಿಲ್ಲ. ಯಾಕೆ ನೀವು ಹಿಂದೆ ಮಾಡಲಿಲ್ಲ? ಯಾಕೆಂದರೆ ಈಗ ಚುನಾವಣೆ ಇದೆ, ಈಗ ಚುನಾವಣೆ ಹಿನ್ನೆಲೆಯಲ್ಲಿ ನೀವು ನಾಟಕ ಮಾಡಿದಿರಿ. ಇರಲಿ, ಈ ಹಿನ್ನೆಲೆಯಲ್ಲಿ ಈ ಪ್ರಕ್ರಿಯೆಯನ್ನು ಎಳ್ಕೊಂಡು ಹೋಗಬೇಡಿ ದಯವಿಟ್ಟು. ಅದಕ್ಕೆ ನ್ಯಾಯ ಸಿಗೋ ಹಾಗೆ ಅವನಿಗೆ ಟು the end, ಅವನಿಗೆ ಮತ್ತೆ ಜೀವಾವಧಿ ಇಲ್ಲ. ಜೀವಾವಧಿ ಕೊಟ್ಟರೆ ಇಲ್ಲಿ ಆಗೋದಿಲ್ಲ. ನೇಹಾಗ ಆತ್ಮಕ್ಕೆ ಶಾಂತಿ ಸಿಗಬೇಕಾ? ಫಯಾಜ್ ಸಾಯಬೇಕು, ಫಯಾಜ್ ಗಲ್ಲಿಗೆ ಏರಿಸಬೇಕು, ಫಯಾಜ್ಗೆ ಎನ್ಕೌಂಟರ್ ಆಗಿದ್ರೆ ಮಾತ್ರ ನೇಹಾಗ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಇಡೀ ಸಮಾಜದಲ್ಲಿ ಒಂದು ಧೈರ್ಯ ಬರುತ್ತೆ. ಹಿಂದೂ ಹುಡುಗಿಯರು ಆನಂದವಾಗಿ ಓಡಾಡ್ತಾರೆ. ಆವಾಗ ಮತ್ತೆ ನೀವು ನಾಟಕ, ಮತ್ತೆ ಕಾನೂನು, ಮತ್ತೆ ಅದು ಇದು ಅಂತ ಹೇಳಿದರೆ ಇನ್ನು ಸಮಾಜ ನಾವಂತೂ ಬಿಡುವುದಿಲ್ಲ. ನಾವು ಇದರ ವಿರುದ್ಧ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಚ್ಚರಿಕೆ ಕೊಟ್ಟು ನಾವು ಹೋರಾಟ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೇನೆ ನಾನು.
ಸರ್, ಈಗ ಒಬ್ಬ ಹೆಣ್ಣು ಮಗಳ ಹತ್ಯೆ ಆಗಿದೆ, ಬರ್ಬರ ಹತ್ಯೆ ಆಗಿದೆ. ಆ ನೇಹಾಳ ಹತ್ಯೆ ಆದ ನಂತರದ ದಿನಗಳಲ್ಲಿ ಕೆಲವೊಂದಿಷ್ಟು ಅಂದರೆ ಫಯಾಜ್ ಮತ್ತು ನೇಹಾ ಇರುವಂಥ ಫೋಟೋಗಳು, ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಲಾಗ್ತಾ ಇದೆ.
ಫಯಾಜನ ಬಂಧನ ಆದ ತಕ್ಷಣವೇ ಅವನ ಮೊಬೈಲನ್ನು ಸೀಸ್ ಮಾಡ್ತಾರೆ. ಸೀಸ್ ಮಾಡಿದ ಮೇಲೆ ಆ ಫಯಾಜನ ಒಳಗಡೆ ಇರುವಂಥದ್ದು ಹೊರಗಡೆ ಯಾಕೆ ಬರ್ತಾ ಇದೆ? ಯಾರು ಬಿಡ್ತಾ ಇದ್ದಾರೆ? ಯಾಕೆ ಬಿಡ್ತಾ ಇದ್ದೀರಿ? ದಾರಿ ತಪ್ಪಿಸ್ತಾ ಇದ್ದೀರಾ? ವೀಕ್ ಮಾಡ್ತಾ ಇದ್ದಾರಾ ಕೇಸನ್ನು? ಸೊ ಅದನ್ನು ಕೂಡ ಎನ್ಕ್ವೈರಿ ಆಗಬೇಕು. CID ಅವರು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇದು ಎನ್ಕ್ವೈರಿ ಆಗಬೇಕಿದು. ಇದರ ಸಂಬಂಧಪಟ್ಟಾಗ ನೀವು ಉತ್ತರ ಕೊಡಬೇಕು CID ಅವರು.
ನಾ ಹೇಳೋದು ಸುಮ್ಮನೆ ನಾವು ಬಂದೀವಿ, ನಿಮ್ಮ ಇಲ್ಲಿಂದ ಅಲ್ಲಿ ಟ್ರಾನ್ಸ್ಫರ್ ಆಯಿತು, ನೋ ನೋ, ಇದನ್ನು ನಾವು ಒಪ್ಪೋದೇ ಇಲ್ಲ. ಅದನ್ನು ಆ ಚಿತ್ರಗಳು ಹೊರಗಡೆ ಹೇಗೆ ಬರ್ತಾ ಇದೆ, ಯಾರು ಬಿಡ್ತಾ ಇದ್ದಾರೆ, ಪ್ರಸಾರ ಯಾಕೆ ಮಾಡ್ತಾ ಇದ್ದಾರೆ? ಸೊ ಈ ಕೇಸನ್ನು ವೀಕ್ ಮಾಡೋ ಸಲುವಾಗಿಯೇ ಮಾಡ್ತಾ ಇದ್ದಾರೆ. ಅದು ಆಗಬಾರದು. ಅದನ್ನು ಈ ಒಂದೊಂದು ಫೋಟೋ ಕೂಡ ಆ ಕುಟುಂಬಕ್ಕೆ ಆಗ್ತಾ ಇರುವಂಥ ನೋವು ಅರ್ಥ ಆಗ್ತಾ ಇಲ್ವಾ, ಗೊತ್ತಾಗ್ತಾ ಇಲ್ವಾ? ಸೊ ಇದು ಸ್ಟಾಪ್ ಆಗ್ಬೇಕು, ಇದು ನಿಲ್ಲಿಸ್ಬೇಕಂತ.
ಸರ್, ಈಗ ಒಂದು ಕಡೆ ಸಾಕಷ್ಟು ರಾಜ್ಯದಾದ್ಯಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಿನ್ನೆ ಕೂಡ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಮುಸ್ಲಿಂ ಸಮುದಾಯದವರು ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋ ಮೂಲಕ ಒಂದು ಖಂಡನೆಯನ್ನು ವ್ಯಕ್ತಪಡಿಸಿದರು.
ನೋಡಿ, ಮುಸ್ಲಿಮರು ನಾವು ಲವ್ ಜಿಹಾದ್ವನ್ನು ಕಳೆದ 25-30 ವರ್ಷದಿಂದ ಹೇಳ್ತಾನೆ ಇದ್ದೀವಿ. ಸಾವಿರಾರು ಹಿಂದೂ ಹುಡುಗಿಯರನ್ನು ಉಳಿಸಿದ್ದೀವಿ. ಇದಕ್ಕೆ ಒಳ್ಳೆ ವ್ಯವಸ್ಥಿತವಾಗಿ ಮುಸ್ಲಿಂ ಸಮಾಜದ ಕುಮ್ಮಕ್ಕಿದೆ, ಮುಲ್ಲಾ ಮೌಲ್ವಿಗಳ ಕುಮ್ಮಕ್ಕಿದೆ, ಅಂಜುಮನ್ ಇಸ್ಲಾಂ ಕುಮ್ಮಕ್ಕಿದೆ, ಜಮಾತೆ ಇಸ್ಲಾಂ ಕುಮ್ಮಕ್ಕಿದೆ ಇದಕ್ಕೆ. ಸೊ ಪ್ರೇರಣೆ ಕೊಡ್ತಾ ಇದ್ದಾರೆ ನೀವು. ನಿಮ್ಮ ಮುಸ್ಲಿಂ ಯುವಕರಿಗೆ ನೇರವಾಗಿ ಹೇಳಿ, ಇನ್ನು ಮೇಲೆ ಹಿಂದೂ ಹುಡುಗಿಯರ ಸಂಬಂಧಪಟ್ಟಾಗೆ ನೀವೇನಾದರೂ ಈ ರೀತಿ ಲವ್, ಪ್ರೇಮ, ಇಷ್ಕ್ ಅಂತ ಏನಾದರೂ ಮಾಡಿದರೆ ಅದಕ್ಕೆ ನಾವು ಜವಾಬ್ದಾರ ಅಲ್ಲ ಅಂತನ್ನುವಂಥ ಮಾತು ನಿಮ್ಮ ಬಾಯಿಂದ ಬರಬೇಕು. ಈಗ ಫಯಾಜನ ಕುಟುಂಬಕ್ಕೆ ಬಹಿಷ್ಕಾರ ಹಾಕ್ಬೇಕು, ಫತ್ವಾ ಹೊರಡಿಸ್ಬೇಕು. ಅದು ಬಿಟ್ಟು ಉಳಿದೆಲ್ಲ ಮಾತಾಡ್ತಾ ಇದ್ದೀರಿ, ಉಳಿದೆಲ್ಲ ನಾಟಕ ಮಾಡ್ತಾ ಇದ್ದೀರಿ. ಸೊ ಅದು ಆಗ್ಬೇಕು. ಅದು ಆದ್ರೆ ಮಾತ್ರ ನಿಮ್ಮ ಮೇಲೆ ವಿಶ್ವಾಸ ಬರುತ್ತೆ, ನಿಮ್ಮ ಕಳಕಳಿಗೆ ನಮ್ಗೆ ಅರ್ಥ ಆಗತ್ತೆ. ಇಲ್ಲಾದ್ರೆ ಇದು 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 ನಿಮ್ಮ ನಾಟಕ ಗೊತ್ತಾಗಿದೆ. ಇಲ್ಲಿವರೆಗೆ ಬೇಕಾದಷ್ಟು ರೀತಿಯ ಪ್ರಕರಣಗಳಾದಂಥ ಸಮಯದಲ್ಲಿ ನೀವು ಬಾಯಿ ಮುಚ್ಕೊಂಡಿದ್ರಿ, ಆವಾಗ ಬಾಯಿ ಬಿಡಲಿಲ್ಲ, ಈಗ ಬಾಯಿ ಬಿಟ್ಟಿದ್ದೀರಿ. ಯಾಕೆ ಅಂತಂದರೆ ಇಡೀ ಸಮಾಜದ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಆಗಿದೆ. ಹಿಂದೂ ಸಮಾಜ, ನೀವು ಅಂಗಡಿ ಬಂದ್ ಮಾಡೋದು ಅವಶ್ಯಕತೆನೇ ಇಲ್ಲ, ಇನ್ನು ಹಿಂದೂಗಳೇ ಅಂಗಡಿ ಬಂದ್ ಮಾಡಿಸ್ತಾರೆ ನಿಮ್ಮ ಅಂಗಡಿಗಳನ್ನು. ಅಷ್ಟು ಆಕ್ರೋಶ ಇದೆ, ಅಷ್ಟು ಸಿಟ್ಟು ಬರ್ತಾ ಇದೆ, ಅಷ್ಟು ಕ್ರೌರ್ಯ. ಅದನ್ನು ಎಲ್ಲಿ ಎಲ್ಲಿ ಟ್ರೈನಿಂಗ್ ತೊಗೊಂಬಂದ ಅದನ್ನು ಬಹಿರಂಗ ಪಡಬೇಕು, CID ಅವರು ಬಹಿರಂಗ ಪಡಿಸ್ಬೇಕು ಅದನ್ನು.
ಈಗ ಈ ಪ್ರಕರಣವನ್ನು CIDಗೆ ಒಪ್ಪಿಸಲಾಗಿದೆ. ಆದರೆ CID ತನಿಖೆ ಕೊಟ್ಟರೆ ಮಾತ್ರ ಸಾಲದು, CBI ತನಿಖೆ ಆಗಬೇಕು ಅಂತಕ್ಕಂಥ ಕೆಲವೊಂದು ಆಗ್ರಹಗಳು ಕೇಳಿ ಬರ್ತಾ ಇದ್ದಾವೆ ಸರ್.
ನೋಡಿ, ಆಗ್ರಹಗಳು ಬೇಕಾದಷ್ಟು ಇದ್ದರೂ ಕೂಡ ಇಡೀ ಸಮಾಜಕ್ಕೆ, ಇಡೀ ಜನರಿಗೆ ಬಹಳ ಕ್ಲಿಯರ್ ಪಿಕ್ಚರ್ ಇದೆ ಇದು. ಇದರೊಳಗೆ ಏನು ಬಹಳ ದೊಡ್ಡ ಆಳವಾದಂಥ, ಉದ್ದವಾದಂಥ, ಅಗಲವಾದಂಥ ಏನೋ ಹುಡ್ಕೋ ಅವಶ್ಯಕತೆ. ನಾನು ಕೊಟ್ಟರೆ ನಾನು 24 ಗಂಟೆ ಒಳಗೆ ಏನೇನು ಅಂತ ಅನ್ನೋದು ಹುಡುಕಿ ಅವನು ಎನ್ಕೌಂಟರ್ ಮಾಡ್ಬೋದು. ಆದರೆ ಈ CID ಅವರು ತೊಗೊಂಡಿದ್ದಾರೆ, ಎಸ್ ಓಕೆ. ಯಾಕೆಂದರೆ ಇಲ್ಲಿ ಲೋಕಲ್ ಪೊಲೀಸರ ಮೇಲೆ ಬೇರೆ ಬೇರೆ ರೀತಿಯ ಒತ್ತಡ ಇರಬಹುದು ಅಂತನ್ನುವಂಥ ಹಿನ್ನೆಲೆಯಲ್ಲಿ CID ಕೊಟ್ಟಿದ್ದಾರೆ. CID ಅವ್ರ ಮೇಲೆ ವಿಶ್ವಾಸ ಇಟ್ಟು ನೀವು ಯಾವುದೇ ರೀತಿಯ ಒತ್ತಡ, ಆಸೆ ಅಥವಾ ದಾರಿ ತಪ್ಪಿಸುವಂಥ ಪ್ರಕ್ರಿಯೆಗೆ ಬಲಿಯಾಗದೆ ನೇಹಾಗೆ ನ್ಯಾಯ ಕೊಡಿಸ್ಬೇಕು ಅಂತನ್ನುವಂಥದ್ದು, ಅವಳಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಫಯಾಜ್ ನೇರವಾಗಿ ಎನ್ಕೌಂಟರ್ ಆರ್ ಗಲ್ಲು ಶಿಕ್ಷೆ. ಅದು CID ನೀವೇ ಜವಾಬ್ದಾರಿ ಅದಕ್ಕೆ.
ಅಕಸ್ಮಾತ್ ಆಗಲಿಲ್ಲ ಅಂದರೆ CID ಅವರು ನೀವು ಕೂಡ ತಪ್ಪಿತಸ್ಥರಿದ್ದೀರಿ ಅಂತನ್ನುವಂಥದ್ದು ಆಗತ್ತೆ.
ಸರ್, ಈಗ ಕೊನೆಯದಾಗಿ ಹೆಣ್ಮಕ್ಳಿಗೆ ರಕ್ಷಣೆ ಸಿಗುವಂಥ ವಿಚಾರದಲ್ಲಿ ಶ್ರೀರಾಮ್ ಸೇನೆ ಯಾವ ರೀತಿ ಜಾಗೃತಿಯನ್ನು ಮಾಡುವಂಥ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ ಸರ್?
ನಾವು ಮಹಿಳೆಯರಿಗೆ ಟ್ರೈನಿಂಗನ್ನು ಈಗಾಗಲೇ ವರ್ಷಕ್ಕೆ ಒಂದು ಸಲ ಎರಡು ಸಲ ಕೊಡ್ತಾನೇ ಇದ್ದೀವಿ. ಆದರೆ ನೇಹಾನ ಪ್ರಕರಣ ಆದ ನಂತರ ನಮಗನ್ನಿಸ್ತಾ ಇದೆ ಭಾಳ ಗಂಭೀರವಾಗಿ ತೋಳ್ಬೇಕಾಗಿದೆ. ಇವತ್ತು ಹಿಂದೂ ಹುಡುಗಿಯರು ಕಾಲೇಜ್ಗೆ ಹೋಗೋದು ಹೆದರ್ತಾ ಇದ್ದಾರೆ, ತಮ್ಮ ಉದ್ಯೋಗಕ್ಕೆ ಹೋಗೋದು ಹೆದರ್ತಾ ಇದ್ದಾರೆ. ಸೊ ಅದು ಆಗದೇ ಇರೋ ಹಾಗೆ ನಾವು ಅವರಿಗೆ ಧೈರ್ಯ ತುಂಬೋ ದೃಷ್ಟಿಯಿಂದ ಒಂದು ವಾರದೊಳಗಡೆ ಹೆಲ್ಪ್ಲೈನ್ ಒಂದು ನಂಬರನ್ನು ಬಿಡುಗಡೆ ಮಾಡ್ತೀವಿ. ನಿಮಗೆ ಏನೇ ಯಾವುದೇ ಸಂದರ್ಭದಲ್ಲಿ ತೊಂದರೆ ಆದರೆ ನಾವು ನಿಮ್ಮ ಜೊತೆಗಿದ್ದೀವಿ ಅಂತನ್ನುವಂಥ ಧೈರ್ಯ ಕೊಡುವಂಥದ್ದು ಮತ್ತು ನಮ್ಮ ಟ್ರೈನಿಂಗ್ ಮಹಿಳೆಯರಿಗೆ ವಿಶೇಷವಾದಂಥ ಟ್ರೈನಿಂಗನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾಡ್ತೀವಿ.
ಇದಿಷ್ಟು ಶ್ರೀರಾಮ್ ಸೇನೆಯ ಮುಖ್ಯಸ್ಥರಾಗಿರುವಂತಹ Pramod Muthalik ಅವರ ಮಾತು. ಒಂದು ಕಡೆ ನೇಹಾ ಕೊಲೆಯ ಆರೋಪಿಗೆ ತಕ್ಕದಾದಂಥ ಶಿಕ್ಷೆ ಆಗಬೇಕು, CID ತನಿಖೆ ನಿಷ್ಪಕ್ಷಪಾತದಂಥ ಒಂದು ತನಿಖೆ ಆಗಬೇಕು, ಜೊತೆಗೆ ಹೆಣ್ಮಕ್ಳಿಗೆ ರಕ್ಷಣೆ ಸಿಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತಕ್ಕಂಥ ಮಾತನ್ನು ಮುತಾಲಿಕ್ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi.